ಹಲೋ ಅಮ್ಮ ಅಂಕಿತಾ ಕಂಗ್ರಾಚ್ಯುಲೇಷನ್ ಕಂಗ್ರಾಚ್ಯುಲೇಷನ್ ಮಾಡ್ಲಿ ಯಾಕಂದ್ರೆ ಬಹಳ ಒಂದು ಹೆಮ್ಮೆ ವಿಚಾರ ಆರ್ನೂರ ಇಪ್ಪತ್ತೈದು ತಗೊಳ್ಳೋದ್ ಅಷ್ಟು ಈಸಿ ಅಲ್ಲ ಅದು ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಶಾಲೆಗೆ ಒಂದು ಗೌರವವನ್ನ ತಂದಿದ್ಯಾ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳು ಮತ್ತೆ ನಮ್ಮೆಲ್ಲರ ಪರವಾಗಿ ನನ್ನ ಇಲಾಖೆ ಪರವಾಗಿ ನಿಮ್ಗೆ ಎಲ್ಲಾ ಟೀಚರ್ಸ್ ಪರವಾಗಿ ಧನ್ಯವಾದಗಳು ತುಂಬಾ ತುಂಬಾ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನೀವೆಲ್ಲ ವಿಶ್ ಮಾಡಿದ ಬಹಳ ಖುಷಿ ಆಯ್ತು ಸರ್ ನಮಗೆ ಈ ತರ ತಗೊಂಡು ಎಲ್ಲಾ ಶಾಲೆಗೂ ಒಂದು ಸ್ಫೂರ್ತಿ ಉದಾಹರಣೆ ಸರ್ಕಾರಿ ಶಾಲೆಯಲ್ಲಿ ಇದ್ದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ರೆ ಒಳ್ಳೇದಾಗ್ಲಿ ನಿಮ್ಮ ಜಿಲ್ಲೆಗೆ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ತಾಲೂಕ್ ಇರ್ಬೋದು ಎಲ್ಲರಿಗೂ ಕೂಡ ಮತ್ತೆ ವಿಶೇಷವಾಗಿ ನಿಮ್ಮ ತಂದೆ ತಾಯಿಯವರು ಮತ್ತೆ ನಿಮ್ಮ ಗುರುಗಳು ಸರ್ಕಾರಿ ಶಾಲೆಯಲ್ಲಿ ಬೆಸ್ಟ್ ಟೀಚರ್ಸ್ ಅಮ್ಮ ಎಲ್ಲಾ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರ ವೆರಿ ಗುಡ್ ಒಳ್ಳೇದಾಗ್ಲಿ ಅವಕಾಶ ಸಿಕ್ಕಾಗ ನಾನ್ ಗ್ಯಾರಂಟಿ ತಮ್ಮನ್ನ ಭೇಟಿ ಮಾಡ್ತೀನಿ ಮತ್ತೆ ನಮ್ಮ ಕಡೆಯಿಂದ we will always help you out. I sir. Thank you, sir. Okay, All the best. God bless you. They Thank, you Thank you, sir. Thank you so much.